ಕ್ರಿಶ್ಚಿಯನ್ ಇರ್ಬೋದು ಮುಸ್ಲಿಮ್ಸ್ ಇರ್ಬೋದು ಇವರೆಲ್ಲ ಏನು ಆರಾಧನೆ ಮಾಡ್ತಾರಲ್ಲ ಅದು ಆ ಪರಬ್ರಹ್ಮನ್ನ ಅದು ಒಂದು ಶಕ್ತಿ ಅನ್ಬೋದು ಒಂದು ವಸ್ತು ಅನ್ಬೋದು ಒಂದು ತತ್ವ ಅನ್ಬೋದು ಆದರೆ ನಮ್ಮದೇ ಆದಂಥ ಭಾಷೆ ಒಳಗೆ ನಮ್ಮ ಶೈಲಿಯೊಳಗೆ ನಾವು ವಸ್ತುನ ಅಂತ ಹೇಳ್ತೀವಿ ಕೆಲವೊಂದಿಷ್ಟು ಸಮಾಧಿಗಳು ನಮ್ಮ ಕರ್ನಾಟಕದೊಳಗೆ ಬರುವಂತ ಹೆಸರುಗಳು ಒಳಗೆ ಹಿಂದೂನ ಐತೆ ಗುಮ್ಮಟಗಳು ಶೈಲಿ ರಕ್ಷಣೆಗೋಸ್ಕರ ಏನದಲ್ಲೇ ಒಂದು ಜಾಗ ರಕ್ಷಣೆ ಸಮಾಧಿ ರಕ್ಷಣೆ ಅಥವಾ ಆ ಒಂದು ತಾಳಗಿರೋ ದೈವದ ರಕ್ಷಣೆಗಾಗಿ ಅವ್ರು ಆ ಟೈಪ್ ನಿರ್ಮಾಣ ಮಾಡ್ಯಾರ ಅಂತ ಕೆಲವೊಂದು ಮಠಗಳು ಸಿಗತ್ತವ ಕೆಲವೊಂದಷ್ಟು ದೇವಸ್ಥಾನಗಳು ಹಳೆ ಹಳೇವು ಮುಸ್ಲಿಂ ದರ್ಬಾರು ಅವಾಗ ಆಳ್ವಿಕೆ ಇರೋ ಟೈಮ್ ನಲ್ಲಿ ಈ ದೇವಸ್ಥಾನಗಳು ಆ ತರ ಕಾಣಿಸ್ತವೆ ಇನ್ನು ಹೇಳ್ಬೇಕಂದ್ರ ಅವ್ರದ್ದು ಆಳ್ವಿಕೆ ಇದ್ದಂಥ ಟೈಮ್ ಒಳಗೆ ನಮ್ಮ ಭಾಗದೊಳಗೆ ಲಿಂಗಾಯತರು ಗುಣಗಾಡಿಗೆ ಕಟ್ತಾರೆ ಹಾಂ ಲಿಂಗಾಯತರದ್ದು ಒಂದು ಬೆಳೆ ಗುಣಗಾಡಿಗೆ ಇರ್ತಾರೆ ಕರೆಕ್ಟ್ ಹೌದು ಆ ಗುಣಗಾಡಿಗೆ ಒಳಗೆ ಲಿಂಗ ಇರುತ್ತೆ ಹೌದು ಹೌದು ಅಲ್ಲಿ ಅವರು ಆಳ್ವಿಕೆ ಇದ್ದಂಥ ಟೈಮ್ ಒಳಗೆ ಮುಸಲ್ಮಾನರು ಗೋರಿ ಹೆಂಗಿರ್ತಾವಲ್ಲ ಹೌದು ಹೌದು ಹೆಣ ಹೋಗಿವಂಥ ಗೋರಿ ದರ್ಗಾ ಆ ಗೋರಿ ಸೇಪ್ನೊಳಗೆ ಗುಣಗಾಡಿ ಮಾಡಿ ಕಟ್ಕೊಂಡ್ರು ಅಕಸ್ಮಾತ್ ಅವ್ರು ಎಲ್ಲಿಯಾದ್ರು ಹಿಡದ್ ಸಿಕ್ಕ ನೋಡಿದ್ರ ಇವ್ರ ಹಿಂದೂಗಳಂತ ಉರ್ಚ್ಬಾರದು ಅದನ್ನ ಒಳಗಿನ ತಗದು ಬೀಚ್ ನೋಡಿದಾಗ ಗೋರಿ ಟೈಪ್ ಕಾಣುತ್ತಿಲ್ಲ ಹೌದು ಆ ಗೋರಿ ಟೈಪ್ ನೋಡಿದಾಗ ಇದು ಗೋರಿ ಸಂತರು ಹೌದು ಅವ್ರ ಅನಯಿಗಳ ನಾವು ಅದರ ಸಲ ನಾವೇನ್ ಮಾಡಿ ಗೋರಿ ಇದನ್ನ ಮಾಡಿ ಬೆಳುವಳ ಮಾಡಿಸ್ಕೊಟ್ಟಿವಂತ ಅಂತ ಹೇಳ್ಕೊಂತ ತಿರ್ಗಾಡ್ಯಾರಂತ ರಕ್ಷಣೆಗೋಸ್ಕರ ಆ ಟೈಪ್ ಇತ್ತ ಅವಾಗ ಅವ್ರನ್ನ ಪೂರ್ತಿ ಹಣದ ಬ್ರಿಟಿಷರು ಬಂದು ಹಣದ ಅವ್ರನ್ನ ಬ್ರಿಟಿಷರು ಬಂದ ಬಂದು ಪೂರ ಹಣ್ಣಿಯರ್ಗ ಮಾಡಿದ್ರು ಬ್ರಿಟಿಷರು ಬಂದಿಲ್ಲ ಅಂದ್ರೆ ಇವ್ರದ್ದು ಇನ್ನೂ ನಡಿ ಇನ್ನೂ ಜ್ವರ ಇರ್ತತ್ತ ಇನ್ನೂ ನಡೆಯೋದು ನಡೀತತ್ತ ಏನೇನು ಹಾಕಿತ್ತು ಹಾಕಿತ್ತು ಬ್ರಿಟಿಷರು ಬಂದಂತ ಮ್ಯಾತಕ್ ಹಾಕಿತ್ತು ಒಟ್ಟು ಹೌದು ಅವ್ರು ಅವ್ರನ್ನ ಇವ್ರನ್ನ ಎಲ್ಲರ ಸೇರಿ ಮ್ಯಾತಕ್ ಮಾಡಿದ್ರು ಅವರು ಬ್ರಿಟಿಷರು ಇವ್ರನ್ನೂ ಹೊಡೆದ್ರು ಅವ್ರನ್ನೂ ಹೊಡೆದ್ರು ಅವ್ರನ್ನ ಹೊಡೆದ್ರೆ ಅವ್ರಿಗೆ ಯಾರು ಹಾಳಾದ್ರು ಬೇಕಾಗಿಲ್ಲ ಅವ್ರು ಈ ದೇಶ ಲೋಟ್ ಮಾಡ್ಬೇಕಾಗಿತ್ತು ಲೋಟ್ ಮಾಡ್ಕೊಂಡು ಹೋದ್ರು ಅದು ಮಾಡ್ಕೊಂಡು ಹೋದ್ರು ಹೋದ್ರು ಅವರು ಮತ್ತೆ ಗುರುಗಳೇ ಈಗ ಸಾಕಷ್ಟು ಸಾಧು ಸಂತರು ಮತ್ತೆ ಸಿದ್ಧಿ ತಗೋಬೇಕಂದ್ರೆ ಕೆಲವೊಂದು ಈಗಲೂ ನಮ್ಮ ಭಾರತೀಯ ಪರಂಪರೆಯಲ್ಲಿ ಏನಾದರೂ ಸಾಧನೆ ಮಾಡಬೇಕಂದ್ರೆ ಒಂದು ಕಠಿಣವಾದ್ದು ಬ್ರಹ್ಮಚರ್ಯ ಪಾಲನೆ ಮಾಡಬೇಕು ಆ ಪಾಲನೆ ಮಾಡಿದ್ರೇ ಏನಾದರೂ ಸಾಧನೆ ಮಾಡೋದಕ್ಕೆ ಅದು ಸಹಾಯ ಮಾಡುತ್ತೆ ಅನ್ನೋದು ಎಲ್ಲ ಹೊರಗಡೆ ಕಾಣಿಸುತ್ತೆ ಪ್ರಚಲಿತ ಈ ಬ್ರಹ್ಮಚರ್ಯ ಬಗ್ಗೆ ಕಂಪ್ಲೀಟ್ ಏನಕ್ಕೆ ಸಾಧಕರು ಈ ಬ್ರಹ್ಮಚರ್ಯನ ಪಾಲನೆ ಮಾಡಬೇಕು ಆ ಮಾಡೋದ್ರಿಂದನೇ ಸಿದ್ಧಿ ಪಡುತ್ತಾ ಇಲ್ಲ ಬ್ರಹ್ಮಚರ್ಯ ಇಲ್ಲ ಅಂದ್ರೂ ಸಿದ್ಧಿ ತಗೋಬೋದಾ ಸಾಧನೆಗಳು ಮಾಡ್ಬೋದಾ ಈ ವಿಚಾರ ಬ್ರಹ್ಮಚರ್ಯ ಬಗ್ಗೆ ಕಂಪ್ಲೀಟ್ ತಿಳಿಸಿ ಇವರು ಬ್ರಹ್ಮಚರ್ಯ ಅನ್ನುವಂಥದ್ದು ಕೆಲವೊಂದಿಷ್ಟು ಸಾಧನಗಳ ಮಂತ್ರ ಸಾಧನ ತಂತ್ರ ಸಾಧನ ಇದೊಳಗೆ ಬ್ರಹ್ಮಚರ್ಯದ ಅವಶ್ಯಕತೆ ಐತೆ ಇನ್ನು ಇದರ ನಂತರ ಯೋಗ ಸಾಧನ ಮಾಡೋರಿಗೆ ಸಹಿತ ಬ್ರಹ್ಮಚರ್ಯದ ಅವಶ್ಯಕತೆ ಐತೆ ಅದರೊಳಗನೆ ಎಲ್ಲ ಯೋಗ ಅನ್ನೋತಿಲ್ಲ ಮಂತ್ರಯೋಗ ಏನು ರಾಜಯೋಗ ಇವು ಕೆಲವೊಂದು ಲಂಬಿಕಾ ಯೋಗ ಇವನು ಮಾಡಬೇಕಾದ್ರೆ ಬ್ರಹ್ಮಚರ್ಯದ ಅವಶ್ಯಕತೆ ಇಲ್ಲ ಬೇಕಾದ್ರೆ ಇರ್ಬೋದು ಸಾಕಾರ ಬಿಡ್ಬೋದು ಆದರೆ ಈಗ ಹಠಯೋಗ ಹಠರಾಜ ಯೋಗ ಏನು ಕ್ರಿಯಾ ಯೋಗ ಇಂಥ ಬೇರೆ ಬೇರೆ ಬರ್ತವೆ ಕೆಲವು ಅವಕ್ಕೇನೈತೆ ಶಿವಯೋಗ ಅಂತ ಇರ್ಬೋದು ಅವಕ್ಕೆಲ್ಲ ಏನೈತೆ ಬ್ರಹ್ಮಚರ್ಯದ ಅವಶ್ಯಕತೆ ಐತೆ ಅದು ಇಲ್ದಾನ ಸಾಧನೆ ಮಾಡೋಕ್ಕಾಗಲ್ಲ ಹ್ಞೂ ಹ್ಞೂ ಯಾಕಂದ್ರೆ ಇವು ಮನಸ್ಸಿನಿಂದ ಮಾಡುವಂಥ ಏನು ಯೋಗ ಸಾಧನೆಗಳು ಅಥವಾ ಮಂತ್ರ ಸಾಧನೆಗಳೇನದವು ಅದಕ್ಕೆ ಬ್ರಹ್ಮಚರ್ಯದ ಅವಶ್ಯಕತೆ ಇಲ್ಲ ಶರೀರದಿಂದ ಮಾಡುವಂಥ ಸಾಧನೆಗಳೇನದವು ಅದಕ್ಕೆಲ್ಲದಕ್ಕೂ ಬ್ರಹ್ಮಚರ್ಯದ ಅವಶ್ಯಕತೆ ಐತೆ ಈ ಹಠಯೋಗ ಮತ್ತದ ಹಿಂದಿರುವಂಥ ಬರ್ತಾವಲ್ಲ ಹಠರಾಜ ಯೋಗ ಮತ್ತೊಂದು ಕ್ರಿಯಾ ಯೋಗ ಇವೆಲ್ಲ ಏನದವು ಅದಕ್ಕೆ ಅದು ಬೇಕು ಇನ್ನೊಂದು ಶಕ್ತಿಪಾತ ಯೋಗ ಅಂತ ಬರ್ತ ಓಕೆ ಅದಕ್ಕೆ ಸಿದ್ಧ ಯೋಗ ಅಂತ ಹೇಳ್ತಾರೆ ಇವಕ್ಕೆಲ್ಲ ಬ್ರಹ್ಮಚಾರ್ಯದ ಅವಶ್ಯಕತೆ ಇದ್ರೂ ಬಂತು ಬೆಟ್ರೂ ಬಂತು ಊರು ಸ್ತೋತ್ರ ಹೇಳೋದೇ ಅದು ತಾನೇ ಜಾಗೃತ ಆಗುತ್ತೆ ಆಗಿಂದಾಗ ಅದು ಸ್ವಲ್ಪ ಸ್ಪೀಡ್ ಅದು ಕುಂಡಲಿನ ಜಾಗೃತ ಆಗೋದು ಅದೆಲ್ಲ ನಾವು ದೀಕ್ಷಾ ಅವು ಇನ್ನು ಇದು ಹಠ ಯೋಗಕ್ಕೆ ಸಂಬಂಧಪಟ್ಟದ್ದು ಯೋಗ ಮಾಡ್ಬೇಕಾದ್ರೆ ಅದಕ್ಕೆ ಬ್ರಹ್ಮಚರ್ಯ ಹಾಕಬೇಕಂದ್ರೆ ಹ್ಮ್ ಏನಪ್ಪ ಅಂದ್ರೆ ಅವನು ಸಾಧನೆ ಮಾಡ್ಕೊತಿದ್ದಾಗ ಅದು ಮ್ಯಾಲೆ ತೆಲಿಗೆ ಇರ್ತತೆ ತೆಲಿಗೆರೋದು ಈಗ ಲಾಸ್ಟ್ಗೆ ತಲಿಯೊಳಗೆ ಇದಾಗತ್ತದ ಈಗ ನಾವು ಅಡುಗೆ ಮಾಡ್ತಿರ್ಬೇಕಾದ್ರೆ ನೀರೆಲ್ಲ ಉಗಿ ಬಂದು ಮೇಲೆ ಉಕ್ಕು ಬರುತ್ತೆ ಉಕ್ಕು ಬರಂಗಿಲ್ಲ ಉಕ್ಕು ಬರಂಗಿಲ್ಲ ಉದಿಯುತ್ತಲ್ಲ ನೀರೆಲ್ಲ ಕುದ್ದು ಮುಚ್ಚಿರುವಂತ ಪಾತ್ರೆ ನೀರು ಅಂಟ್ಕೊಂಡಿರತ್ತಿಲ್ಲಿ ಮೇಲೆ ಬುಡಕಿರೋದ್ ಆವೆ ಆಗಿ ಬಂದು ಮೇಲೆ ಅಂಟುಗೊಳ್ಳುತ್ತ ಇಂದ್ರಿಯ ಅನ್ನುವಂತ ಮೇಲೆ ಬಂದು ಆ ಓಕೆ ಅದಕ್ಕ ಇದು ತೇಜಸ್ ಇಂದ್ರಿಯ ಅಂದ್ರ ತೇಜಸ್ ಇದು ಆ ಇಂದ್ರಿಯ ಕಳ್ಕೊಂಡವ್ರು ತೇಜಸ್ ಇರಂಗಿಲ್ಲ ತೇಜಸ್ ಹೋಗಿರ್ತತಿ ಎಲ್ಲ ಒಳಸ್ ಇಟ್ಕೊಂಡಿರ್ತಾವ ಎಲ್ಬು ತೊಗೊಳಕ್ ಕಾಂತಿರ್ತಾವ ಆ ತೇಜಸ್ ಇಟ್ಕೊಂಡಿದ್ರ ಮನುಷ್ಯ ಮನ್ಷನ್ ನೋಡಕ್ ಚೊಲೋ ಇರ್ತಾನ ಆ ತೇಜಸ್ಸು ಮುಂದೆ ಓಜಸ್ ಆಗತ್ತ ಓಜಸ್ ಅಂದ್ರೆ ಅದ ತಲೆ ಅದು ಏನು ಹಾವೆ ಆಗಿ ಅಲ್ಲಿ ಹಾವೆ ಅಂಟುಗೊಳ್ಳುತ್ತ ಈ ನೀರಿನ ರೊಪ್ಪದಾಗ ಅದ ಹೆಂಗ ಮುತ್ ಅಂಟುಗಳು ಆ ರೀತಿ ಅದ ಮ್ಯಾಲೆ ಬುರ್ಡಿ ಅದು ಅದ ಓಜಸ್ ಇತ್ತಂದ್ರೆ ಅವ್ರ ನೆನಪಿನ ಶಕ್ತಿ ಮತ್ತು ಅವ್ರ ಆಧ್ಯಾತ್ಮಿಕ ಶಕ್ತಿ ಅವ್ರ ಶರೀರ ಶಕ್ತಿ ಎಲ್ಲವೂ ಅತಿ ಹತ್ತರ ಮಟ್ಟದೊಳಗಿರ್ತಾವ ಏನೋ ಅಂತವೇನೋ ವಿಶೇಷವಾದಂತ ಒಂದು ಕೊರತೆ ಅನ್ನುವಂಥದ್ದು ಇರೋಂಗಿಲ್ಲ ಈಗ ಹಠಯೋಗ ಅನ್ನುವಂಥದ್ದು ಅಥವಾ ಸಿದ್ಧಿಗೆ ಸಂಬಂಧಪಟ್ಟ ಯೋಗ ಅನ್ನೋದು ಯಾವ ಬರುತ್ತವ ಅದನ್ನ ಮಾಡ್ಬೇಕಾದ್ರೆ ಇದು ಬೇಕು ಇದು ಇಲ್ಲದ ಅದು ನಡೆಯಂಗಿಲ್ಲ ಯಾಕಂದ್ರೆ ಈ ಸಾಧನಗಳು ಶರೀರದಿಂದ ಮಾಡುವಂತ ಸಾಧನಗಳಿವು ಮನಸ್ಸಿಂದ ಮಾಡುವಲ್ಲ ಇನ್ನೂ ಸರಿಯಾಗಿ ಹೇಳ್ಬೇಕಂದ್ರೆ ಈಗ ನದಿ ಒಳಗೆ ನೀರಿದ್ರ ಬೋಟ್ ಹೌದು ನೀರಾಗಿಲ್ಲ ಅಂದ್ಮೇಲೆ ಬೋಟ್ ಏನು ಓಡತ್ತ ಓಡಲ್ಲ ಓಡಲ್ಲಲ್ಲ ಇದು ಹಂಗೆ ಅದು ಇದ್ರೆ ಈ ಯೋಗ ನಡೀತಿಲ್ಲ ಇಲ್ಲ ಅಂದ್ರೆ ಇಲ್ಲಿ ಬ್ರಹ್ಮಚರ್ಯ ಇಂಪಾರ್ಟೆಂಟ್ ಐತೆ ಒಂದು ಸಾಧನೆ ಮಾಡಬೇಕಂದ್ರೆ ಇದು ಅವಶ್ಯಕತೆ ಇಲ್ಲಿ ಹಂಗ ಬೋಟ್ ಓಡಬೇಕಾದ್ರೆ ನೀರ್ ಬೇಕು ಹಂಗ ಅದು ಅದು ಇದ್ರನ ಆ ಯೋಗ ನಡೀತಿಲ್ಲ ಅಂದ್ರೆ ಆಗುದಿಲ್ಲ ಅದು ಮಾಡಕ್ ಆಗಲ್ಲ ಆಮೇಲೆ ಮತ್ತೆ ಒಂದಷ್ಟು ಕೆಲವರು ಈ ಬ್ರಹ್ಮಚರ್ಯ ಸಾಧನೆಗಳು ಮಾಡ್ಕೊಂಡು ಟೈಮ್ನಲ್ಲಿ ಮಾಡ್ಕೊಂಡು ಸಾಧನೆ ಎಲ್ಲ ಮುಗಿದಾದ್ಮೇಲೆ ಮತ್ತೆ ಸಂಸಾರಿಕರಾಗಿ ಮಾಡಬಹುದು ಸಾಧನೆ ಎಲ್ಲ ಬೇಕಾದ್ರೂ ಮಾಡ್ಬೋದು ಕಳ್ಕೊಳಂಗಿಲ್ಲ ಇರುತ್ತೆ ಈಗ ನೀವು ಇಲ್ಲಿ ಏನಪ್ಪಾ ಅಂದ್ರೆ ಈ ಬಾಗಲಕೋಟೆ ಅಂತ ಬೆಂಗ್ಳೂರ್ ಬರ್ಬೇಕು ಹೌದು ಬಾಗಲಕೋಟೆ ಅಂತ ಬೆಂಗಳೂರು ಬರ್ಬೇಕಾದ್ರ ನೀವು ರಸ್ತೆ ಒಳಗಿರುವಂತ ರಸ್ತೆ ನಿಯಮಗಳನ್ನ ಪಾಲಿಸಬೇಕು ನಿಮ್ ಗಾಡಿ ಒಳಗೆ ಏನಪ್ಪಾ ಅಂದ್ರೆ ಡೀಸೆಲ್ ಸ್ಟಾಕ್ ಇರ್ಬೇಕು ಇರ್ಬೇಕು ಹೌದಲ್ಲ ಮತ್ತ ಡೀಸೆಲ್ ಗಾಡಿ ಮಾರ ಅದ ಅಲ್ಲಿ ನಿಲ್ಲತ್ತ ಗಾಡಿ ದಾರ್ಯಾಗ ಮಧ್ಯದಲ್ಲಿ ನಿಲ್ಲುತ್ತೆ ನಿಲ್ಲತ್ತ ಈಗ ನೀವು ಬೆಂಗಳೂರು ಬಂದು ಮುಟ್ಟಿದ್ಮೇಲೆ ನಿಮ್ ಗಾಡಿ ಒಳಗೆ ಡೀಸೆಲ್ ಇದ್ರೇನು ಬಿಟ್ರೇನು ಸೇರಿದಾತು ನೀವು ಇಲ್ಲಿ ನಿಮ್ ರಾಜನ ಕಟ್ಟಬಹುದು ಈ ರೀತಿ ಹೌದಲ್ಲ ಆ ಕಾರಣದಿಂದ ಕೆಲವು ಮಹಾನ್ ಭಾವರು ಯೇಸು ಕ್ರಿಸ್ತ ಇರ್ಬೋದು ಮೊಹಮ್ಮದ್ ನಬಿ ಇರಬಹುದು ಬುದ್ಧ ಇರ್ಬೋದು ಇವರೆಲ್ಲ ಏನ್ ಮಾಡಿದ್ರು ಮಾಂಸಾಹಾರ ತಿಂದ್ರು ಅಂದ್ರೆ ಅವ್ರ ಸಾಧನೆ ಮುಗ್ದಿತ್ತು ಸಾಧನೆ ಮುಗಿದ ಮೇಲೆ ಅವ್ರು ಏನ್ ಮಾಡಿ ನಡೀತಿ ಆದ್ರೂ ಹಿಂದಿರುವಂತ ಜನರಿಗೆ ಮಾರ್ಗದರ್ಶಕ ಆಗಿದ್ದ ಕಾರಣದಿಂದ ಅದನ್ನ ಅವ್ರು ಮಾಡಬಾರ್ದಾಗಿತ್ತು ಜನರಿಗೆ ಮಾರ್ಗದರ್ಶನ ಅವರ ಈಗ ಫಾಲೋವರ್ಸ್ ಅವ್ರು ಏನ್ ಮಾಡ್ತಾರ ಅದನ್ನ ಹಿಂದಿರೋ ನಮ್ ಗುರುಗಳು ಮಾಡ್ತಾರಲ್ಲ ನಾವು ಮಾಡೋಣ ಈಗ ಅವ್ರು ಏನ್ ಮಾಡ್ಬಿಟ್ರು ಅಲ್ಲಿ ಆ ಸಾಧನೆ ಮುಗಿದ ನಂತರ ಕೆಲವೊಂದು ಮಾಡಿಬಿಟ್ರ ಅವರು ಮಾಂಸಾಹಾರ ಸೇವನೆ ಅದೇ ಮಾಡಿಬಿಟ್ರಿ ಫಾಲೋವರ್ಸ್ನ ಅದನ್ನ ಹಾ ಸಾಧನೆ ಮಾಡುವಂತ ಅವ್ರು ಶುದ್ಧವಾಗಿಯೇ ಇದ್ರು ಶುದ್ಧವಾಗಿರ್ಲಿಲ್ಲ ಅಂದ್ರೆ ಸಾಧನೆ ನಡೆಯೋದೇ ಇಲ್ಲ ಅದು ಯಾಕಂದ್ರೆ ಯೇಸು ಕ್ರಿಸ್ತ ಇಲ್ಲಿಗೆ ಬಂದಿದ್ದ ಅಂತ ಹೇಳಿ ನಾನು ಇಲ್ಲೇ ಆ ದೇಶ ಬಿಟ್ಟು ಇಲ್ಲಿಗೆ ಬಂದಿದ್ದ ಅಂತ ಅವ್ರ ಹೆಚ್ಚಾಗಿ ಅದೇ ಮಾಡಿದ್ದು ಅಭ್ಯಾಸ ಮಾಡಿದ್ದು ಬೌದ್ಧ ಧರ್ಮನ ಬೌದ್ಧ ಧರ್ಮ ಅಭ್ಯಾಸ ಮಾಡ್ಯಾರ ಅದಕ್ಕೆ ಅಲ್ಲಿ ಇರುವಂತ ಕೆಲವು ವೆಟಿಕಾನ್ ಸಿಟಿ ಅಲ್ಲೇ ಎಲ್ಲರು ಇರುವಂತ ಪಾದ್ರಿಗಳು ಈ ಬೌದ್ಧ ಸನ್ಯಾಸಿಗಳು ಹಾಕುವಂತ ಕೆಂಪು ಬಟ್ಟಿ ಹಾಕ್ತಾರ ಒಳಗ್ ಬಿಳಿ ಬಟ್ಟೆ ಹಾಕಿದ್ರೆ ಮ್ಯಾಗ ಕೆಂಪ ಗೌನ್ ಹಾಕ್ತಾರ ಅವ್ರು ನೋಡಿರ್ಬೇಕಲ್ ನೀವು ಕೆಂಪು ಟೊಪಿಗೆ ಹಾಕ್ತಾರ ಮತ್ತೆ ಯೇಸುಗ್ರಸ್ತನ ಸಹಿತ ಕೆಂಪು ಗೌನ್ ಹಾಕೊಂಡಿದ್ದ ಕೆಲವರು ಅದನ್ನ ಹೇಳ್ತಾರೆ ಕೆಲವರು ಅದನ್ನ ಮುಚ್ಚಿಬಿಟ್ಟಾರ ಪ್ರಚಲಿತವಾಗಿ ಇಲ್ಲ ಪಬ್ಲಿಕ್ ಗೆ ಎಲ್ಲರಿಗೂ ತೋರಿಸೋತರ ಕಾಣಿಸಿಲ್ಲ ಕಾಣಿಸಲ್ಲ ಅಲ್ಲಿ ಈ ನಾನು ಹೇಳುವಂತ ಜಾಗದಲ್ಲಿ ಹೋಗೋದಾಗ ಅಲ್ಲಿರೋಂತ ಪಾಪಗಳು ಕ್ಯಾಂಪ್ ಬಟ್ಟಿ ಹಾಕ್ತಾರ ಅದು ಮೂಲತಃ ಪೂರ್ತಿ ಕ್ಯಾಂಪ್ ಇರಂಗಿಲ್ಲ ಒಂದು ಗೌನ್ ಟೈಪ್ ಇರುತ್ತೆ ಅದು ಉದ್ದಕ ಅ ಎಲ್ಲ ಪಾತ್ರಗಳು ಆಗಂಗಿಲ್ಲ ಮುಖ್ಯ ಪಾತ್ರೆಗಳು ಹಾಕ್ತಾರ ಅದನ್ನ ವಿಚಾರ ತಿಳಿದವರು ವಿಚಾರ ತಿಳಿದಾರ ಅಂತalರಿ ತಿಳಿದ ಹಾಕ್ತಾರ ತಿಳಿದ ಹಾಕ್ತಾರ ಒಟ್ಟಂತ ಹಾಕ್ತಾರ ಅದಕ್ಕೆ ಇನ್ಫ್ಲುಯೆನ್ಸ್ ಅಂತ ಹೇಳ್ಬೋದು ನಾವು ಈಗ ಬೌದ್ಧ ಧರ್ಮನ ಅಂದ್ರೆ ಇಲ್ಲಿಂದ ಬಂದು ಆಮ್ಯಾಗ ಆ ಕಡೆ ಹೋಗ್ಯಾರ ಇದಕ್ ಆಧಾರನು ಸಹಿತ ಹಿಂದಿನ ವಿಡಿಯೋದಾಗ ನಾ ಹೌದು ಹಿಂಗಾಗಿ ಮತ್ತೆ ಇದನ್ನ ಹೇಳಿದ್ರೆ ಕೆಲವರಿಗೆ ಅರಗಸ್ಕೊಳ್ಳಕ್ ಆಗುದಿಲ್ಲ ಇದನ್ನೆಲ್ಲ ಭವಿಷ್ಯ ಪುರಾಣದಾಗ ಅದಾವ ಇವು ನಾ ಹೇಳುವ ಮಾಹಿತಿಗಳು ಕೇಳ್ತಾರೆ ಈಗ ಪುರಾಣ ತಗೊಂಡ್ಬಹುದು ನೋಡಿದ್ರೆ ನಾವೇನ ಅವ್ನು ಓದಿಲ್ಲ ಅಂತಲ್ಲ ಎಲ್ಲ ಗ್ರಂಥಾನು ಓದಿನಿ ನಾನು ಈಗ ನಾವ್ ಹಂಗೆ ಎಲ್ಲ ಗ್ರಂಥ ಓದಿವಿ ಹಂಗ ಅವರು ಇವನ್ ಓದ್ಯಾಗ ನಿಜವಾದಂತ ಏನು ತಿಳಿದಿ ಇದನ್ನು ಒಂದ ಕರೆ ಅಂತ ನಡೆಯಂಗಿಲ್ಲ ನಮ್ಮ ಮುಗಿನ ನೇರಕ್ಕೆ ಏನು ವಿಚಾರ ಮಾಡ್ತೀವಿ ಅದ ಕರೆ ಅಂತ ಅನ್ನೋಂಗಿಲ್ಲ ಸ್ವಲ್ಪ ಸುತ್ತಾರ್ದಿರೋದ ಆಲೋಚನೆ ಮಾಡ್ಬೇಕಾಗತ್ತ ಆದ ತಿಳಿಬೇಕಂದ್ರೆ ಇವನ್ ಅಭ್ಯಾಸ ಮಾಡ್ಬೇಕು ಅವಾಗಲೇ ಇದು ಒರಿಜಿನಲ್ ವಿಚಾರ ಆಚವ ಅದ್ರಾಗ ಇದ್ದದ್ದು ಮಾತ್ರ ಸಾತ್ಯ ಆದ್ರೆ ಇವು ಮಿಕ್ಕದೆಲ್ಲ ಸುಳ್ಳ ನೀವ ಸುಳ್ಳು ಅಂತಾನೆ ಪ್ರಚಾರ ಆಗ್ತಾ ಇರೋದು ಜನಗಳು ಓದ್ ನೋಡ್ರಿ ಗೊತ್ತಾಗ ಸುಳ್ಳೋ ಖರೆನಾ ಅಂತ ಹೌದು ಈಗ ಜನಗಳಿಗೆ ಅದೇ ರೀತಿನಲ್ಲೇ ಇವಾಗ ಬೇರೆ ಧರ್ಮಗಳು ನಮ್ಮ ಧರ್ಮ ಬಿಟ್ಟು ಬೇರೆ ಇನ್ನು ಯಾವುದು ಅಂತ ಹೇಳ್ಕೊಳ್ಳೋ ರೀತಿ ಧರ್ಮ ಅಲ್ಲ ಅವೆಲ್ಲ ಮೌಢ್ಯತೆ ನಮ್ದು ನೀಟಾಗಿರೋದು ಅನ್ನೋ ಥರನೇ ಪ್ರಚಾರ ಮಾ ಅಲ್ಲ ಅದ್ರ ಬಗ್ಗೆ ಏನು ಅನ್ನೋದ ಗೊತ್ತಿಲ್ಲಲ್ಲ ಅದು ಗೊತ್ತಿಲ್ಲದಾನ ಅದ್ರ ಬಗ್ಗೆ ಹೆಸರಿಟ ಹೌದು ಒಮ್ಮೆ ಅದನ್ನ ನೋಡಿ ಅಭ್ಯಾಸ ಮಾಡಿ ಅದ್ರೊಳಗೆ ಹೋಗಿ ಅವ್ನು ಓದಿ ನೋಡಿದ್ಮೇಗ ಹೌದು ಇದು ಮೌಢ್ಯನೋ ಏನ್ ನಿಜವಾದದ್ದು ಗೊತ್ತಾಗತ್ತ ಅದ್ ಅಭ್ಯಾಸನ ಮಾಡಿಲ್ಲ ಅಂದ್ಮೇ ಹಗ ಯಾವನ ಹೇಳಿದ್ ಅಂತ ತಿಳ್ಕೊಂಡು ಅದ ಮೌಡ್ಯತೆ ಅಂದ್ರೆ ಹಂಗ ಅದನ್ನ ಅಭ್ಯಾಸ ಮಾಡಿ ನೋಡಿ ಆಮೇಲೆ ಅದನ್ನ ಹೇಳ್ಬೇಕು ಏನೋ ಐತಿ ಏನಾದ್ರೂ ಒಬ್ಬ ವ್ಯಕ್ತಿ ಬಗ್ಗೆ ನಾವೇನೋ ಹೇಳಬೇಕಾದ್ರ ಅವ್ರ ಬಗ್ಗೆ ಪೂರ್ವಾಪರ ಗುರ್ತಿದ ಅವ್ರ ಬಗ್ಗೆ ನಾವು ಟೀಕೆ ಟಿಪ್ಪಣಿ ಮಾಡ್ಬೇಕಾಗತ್ತ ಅವ್ರ ಬಗ್ಗೆ ಏನು ಗೊತ್ತಿಲ್ಲ ಅಂದಾಗ ಪೂರ್ವಾಪರ ತಿಳಿದಿಲ್ಲ ಅಂದಾಗ ಹಂಗ ಮಾತಾಡಬಾರ್ದು ಅವೆಲ್ಲ ದೋಷ್ ಬರ್ತಾವ ಇದು ದೋಷ ಈಗ್ಲೂ ಬರುತ್ತೆ ಈಗೂ ಬರ್ತತೆ ಗೊತ್ತಿಲ್ಲದೆ ಬೇರೆ ಒಂದು ಧರ್ಮದ ಬಗ್ಗೆನೋ ಇಲ್ಲ ಬೇರೆ ಒಬ್ಬ ಒಂದು ಶ್ರೇಷ್ಠ ವ್ಯಕ್ತಿ ಬಗ್ಗೆನೋ ನಾವು ಏನೋ ಒಂದು ನಮಗೆ ತಲೆನಲ್ಲಿ ಬಂದಿದ್ದನ್ನು ಮಾತಾಡಿದ್ರೆ ಅದ್ರಲ್ಲಿ ತಪ್ಪಾಗಿದ್ದಾಗ ಅದ್ರದ್ದು ದೋಷ ಇವ್ನ ತಗೊಬೇಕಾಗ್ತದೆ ಈಗ ಮಹಮ್ಮದ್ ನಬಿ ಅವರು ಅತಿ ಹತ್ರಕ್ ಹೋದಂತ ಒಬ್ಬರು ಮಹಾತ್ಮರು ಯೇಸು ಕ್ರಿಸ್ತ ಇರಬಹುದು ಅವರು ಅತಿ ಹತ್ರಕ್ ಹೋದವರು ಬುದ್ಧ ಇರಬಹುದು ಮಹಾವೀರ ಇರಬಹುದು ಇವರೆಲ್ಲಾ ಎತ್ತರ ಮಟ್ಟಕ್ಕೆ ಹೋದಂತ ಮಹಾನ್ ಭಾವರು ಇವ್ರ ಬಗ್ಗೆ ನಮಗ ಗೊತ್ತಿಲ್ಲ ಅಂದ್ರೆ ಮಾತಾಡಬಾರ್ದು ಗೊತ್ತೈತಿ ಅಂತಂದ್ರೆ ಅದನ್ನ ಅಷ್ಟ ಮಾತಾಡ್ಬೇಕಾಗತ್ತ ನಮ್ ಧರ್ಮ ಮಾತ್ರ ಕರೆ ಮಿಕ್ಕದ ಧರ್ಮ ಎಲ್ಲ ಸುಳ್ಳು ಅಂತಂದ್ರೆ ಬಾಯಿಗೆ ಬಂದಂಗೆ ಮಾತಾಡಿದ್ರ ಅಲ್ಲಿ ಅವರು ಎತ್ತರ ಮಟ್ಟಕ್ಕೂ ಸಾಧನೆ ಮಾಡಿದಂತ ಒಂದು ಮಹಾತ್ಮರ ಆದ ಕಾರಣದಿಂದ ಅವ್ರು ಯಾವ ಧರ್ಮದವರಾದರೂ ಆಗಿರ್ಬಹುದು ದೋಷ ಮಾತ್ರ ಬರ್ತೈತಿ ಅವ್ರಿಗೆ ಬೆಲೆ ಕೊಡಬೇಕು ಬೆಲೆ ಕೊಡಬೇಕು ಇದು ಗೊತ್ತಿಲ್ದನ್ನ ಜನಸಾಮಾನ್ಯರು ಏನೇನೋ ಏನೇನೋ ಮಾತಾಡ್ತಾರ ಹಾಂಗ್ ಮಾತಾಡಬಾರ್ದು ಅವರು ಏನೋ ಶಕ್ತಿ ಇಲ್ದ ಅಷ್ಟು ಹತ್ರಕ್ಕೆ ಹೋಗಿರಂಗಿಲ್ಲ ಒಂದು ಶಕ್ತಿ ಹೋಗಿರ್ತಾರ ಅವ್ರಿಗೆ ಎಲ್ಲರೂ ಒಂದ ಎಲ್ಲ ಜೀವಿಗಳು ಒಂದ ಇವು ತಿಳಿವಳಿಕೆಲ್ದ ಇವು ಬಡದಾ ಸಹಾಯ ಆಗತ್ತೆ ಅಂದ್ರೆ ಇಲ್ಲಿ ಧರ್ಮ ಇಂಪಾರ್ಟೆಂಟ್ ಅಲ್ಲ ಸಾಧನೆ ಮಾಡಿರೋ ಸಾಧಕರೇ ಇಂಪಾರ್ಟೆಂಟ್ ಅನ್ನೋ ತರ ಕಾಣಿಸುತ್ತೆ ಯಾಕಂದ್ರೆ ಸಾಧಕರು ಯಾವ ಧರ್ಮದಲ್ಲಾದ್ರೂ ಇದ್ಕೊಂಡ್ಲಿ ಆ ಧರ್ಮಕ್ಕೆ ಆ ಸಾಧಕರಿಗೆ ನಾವು ಬೆಲೆ ಕೊಡಬೇಕು ಈಗ ಇನ್ನೂ ಒಂದು ನಿಮಗೆ ಸ್ಪಷ್ಟ ಉದಾಹರಣೆ ಹೇಳಬೇಕಂದ್ರ ಒಂದು ನಾಲ್ಕು ಮಂದಿ ಕುರುಡ್ರು ನಾಲ್ಕು ಮಂದಿ ಕುರುಡ್ರು ಒಂದು ಏನಪ್ಪ ಅಂದ್ರ ಆನಿ ನೋಡ್ತಾರ ಮೊದ್ಲ ಕಣ್ಣಿಲ್ಲ ಅವ್ರಿಗೆ ಆನೆ ನೋಡಿ ಅಂತಂದ್ರೆ ಇದು ಆನೆ ಈ ಟೈಪ್ ಐತೆ ಅವ ಆನೆ ಯಾವ್ದೋ ಒಂದ್ ಭಾಗ ಮುಟ್ಟಿರತಾನ ಇನ್ನೊಬ್ಬ ಆನೆ ಬಾಲ ಹಿಡೋದ್ ನೋಡಿ ಆನೆ ಅಂದ್ರೆ ಇಲ್ಲೈತೆ ಹಿಂಗಿರ್ತ ಅಂತನ ಉಳೋದ್ ಮುಟ್ಟಿರಂಗಿಲ್ಲ ಮತ್ತ ಅದನ್ನ ಮುಟ್ಟಿರ್ತಾನ ಇನ್ನೊಬ್ಬ ಇನ್ನೊಂದ್ ಮುಟ್ಟಿದ್ ಹಿಂಗೈತೆ ಅಂತನ ಮತ್ತೊಬ್ಬ ಅದ್ರ ಸೊಂಡಿ ಮುಟ್ಟಿದ್ ಹಿಂಗೈತಿ ಅಂತ ಆನೆ ಅಂದ್ರ ಅವ್ನ ರೂಪದ್ ಅವನ್ ಕಲ್ಪನೆ ಒಳಗೆ ಆ ಟೈಪ್ ಮಾಡ್ಕೊಂತಾರ ಅವ್ರು ಬಾಲ ಮುಟ್ಟದವನ್ಗೆ ಬಾಲದ ತರ ಐತೆ ಸೊಂಡಲ ಮುಟ್ಟಿಗೆ ಸೊಂಡಲ್ ತರ ಇದೆ ಇದು ಅವರ ಅನುಭವ ಅವ್ರಿಗೆ ಅದು ಅಷ್ಟೇ ಕಾಣಿಸಿದೆ ಅಷ್ಟೇ ಅನುಭವ ಆಗಿದೆ ಅದನ್ನ ಹೇಳಿ ಬಟ್ ಒರಿಜಿನಲ್ ಬೇರೆನೇ ಇತ್ತು ಅದು ಗೊತ್ತಾಗೇ ಇಲ್ಲ ಈಗ ಯಾರು ಜೈನ್ ಇವ್ರ ಏನೋ ಇದನ್ನ ಪಾದಕೆಗಳನ್ನ ಆರಾಧನೆ ಮಾಡ್ತಾರ ತೀರ್ಥಂಕರ ಪಾದಕೆಗಳನ್ನ ಅದು ಗುರುಪಾದಿಕೆ ಅಂತ ಬರುತ್ತ ಗುರುಪಾದಕೆ ಅಂದ್ರೆ ಈ ಸಹಸ್ರಾರ ಚಕ್ರದ ಮ್ಯಾಲೆ ಬರ್ತಾವೆ ಹೋಗು ಗುರುಪಾದಕೆ ಅಧ್ಯಾತ್ಮ ಸಾಧನೆ ಮಾಡಿದವ್ರಿಗೆ ದರ್ಶನ ಆಕೈತಿ ಆ ಗುರುಪಾದಕೆ ಅನ್ನುವಂಥದ್ದು ಗುರು ಈಗ ನಮ್ಮ ಇದ್ರೊಳಗೆ ರಾಮ್ ಅಂತ ಹೇಳ್ತೀವಲ್ಲ ಪರಬ್ರಹ್ಮ ಅಂತ ಹೇಳ್ತೀವಲ್ಲ ಅದನ್ನ ಅವ್ರ ಗುರು ರೂಪದಿಂದ ಆ ಗುರುಪಾದಕ್ಕೆ ರೂಪದಿಂದ ಆರಾಧನೆ ಮಾಡ್ತಾರ ಅದು ಎತ್ತರ ಮಟ್ಟ ಸ್ಥಾನ ಅವರು ಎಷ್ಟು ಮಂದಿ ತೀರ್ಥಂಕ ರಾಯ ಹೋಗ್ಯಾರ ಅವರು ಅತಿ ಎತ್ತರ ಮಟ್ಟ ಅವರು ಹಂಗ ಈ ಕ್ರಿಶ್ಚಿಯನ್ ಇರ್ಬೋದು ಮುಸ್ಲಿಮ್ಸ್ ಇರ್ಬೋದು ಇವರೆಲ್ಲ ಏನು ಆರಾಧನೆ ಮಾಡ್ತಾರಲ್ಲ ಅದು ಆ ಪರಬ್ರಹ್ಮನ್ನ ಅದು ಒಂದು ಶಕ್ತಿ ಅನ್ಬೋದು ಒಂದು ವಸ್ತು ಅನ್ಬೋದು ಒಂದು ತತ್ವ ಅನ್ಬೋದು ಆದ್ರೆ ನಮ್ಮದೇ ಆದಂತ ಭಾಷೆ ಒಳಗೆ ನಮ್ಮ ಒಳಗೆ ನಾವು ವಸ್ತುನ ಅಂತ ಹೇಳ್ತೀವಿ ಇದು ತಪ್ಪು ಅದು ಸರಿ ಅಂತಲ್ಲ ನಮಗೆ ತಿಳಿದ ಭಾಷೆ ಒಳಗೆ ನಾವು ಹೇಳ್ತೀವಿ ಕೆಲವರು ತತ್ವ ಅನ್ಬೋದು ಕೆಲವರು ಶಕ್ತಿ ಬಟ್ ಕೆಲವರು ವಸ್ತು ಆಗೋದು ಒಂದೇ ಶಕ್ತಿ ಅಷ್ಟೇ ಅವನು ಯಾವ ಭಾಷೆಯಿಂದ ಅದು ಅಲ್ಲಿಗೆ ಹೋಗುತ್ತೆ ಆಮೇಲೆ ನೀವು ಪಾದಕೆಗಳು ಹೇಳಿದ್ರಿ ಆಗ್ಲೇ ಈ ಪಾದಕೆಗಳಿಗೆ ಸಂಬಂಧಪಟ್ಟಂತೆ ನಮ್ಮಲ್ಲಿ ಮಠ ಮಾನ್ಯತೆಗಳು ಮಠ ಮಂದಿರಗಳಲ್ಲಿ ಸಾಕಷ್ಟು ಈ ಸಾಧಕರು ಪಾದಕಗಳು ಪಾದಕೆಗಳನ್ನ ಇಟ್ಕೊಂಡು ಪೂಜೆ ಮಾಡೋದನ್ನ ನೋಡಿದ್ದೀವಿ ಅದಕ್ಕೆ ಸಪ್ರೇಟಾಗಿ ಒಂದು ಗೌರವ ಐತೆ ಇದೆ ಯಾಕಂದ್ರೆ ಆ ವ್ಯಕ್ತಿ ಇಲ್ಲ ಈಗ ಅಟ್ಲೀಸ್ಟ್ ಅವ್ರು ಬಳಸ್ತಾ ಇದ್ದಿದ್ದ ಒಂದು ಪಾದಕೆ ಆದ್ರೂ ಇದೆಯಲ್ಲ ಅದನ್ನೇ ನಾವು ಆ ವ್ಯಕ್ತಿನ ಅಂತ ಪೂಜೆ ಮಾಡೋಣ ಅನ್ನೋ ಥರ ಪಾದಕಿಗಳನ್ನ ಪೂಜೆ ಮಾಡೋ ಒಂದು ಪದ್ಧತಿ ಐತೆ ಇದು ಯಾವ ರೀತಿ ಸತ್ಯನಾ ಈ ಸರಿನಾ ಇದು ಈ ಪಾದಕೀಯನ ಪೂಜೆ ಮಾಡೋದು ಆ ವ್ಯಕ್ತಿಗೆ ಪೂಜೆ ಮಾಡಿ ತಲುಪುತ್ತಾ ಅವ್ರು ಹಾಕೋ ಪಾದಕಿಕ್ ಪೂಜೆ ಮಾಡಿದ್ರೆ ಈ ವಿಚಾರದ ಬಗ್ಗೆ ಒಂದು ಸ್ವಲ್ಪ ಏನಾದರೂ ಮಾಹಿತಿ ತಲುಪುತ್ತಾ ಈಗ ಹೆಂಗಂದ್ರ ನಾವು ಯಾವ್ದ್ಯಾವ್ ದೇವ್ರ ಫೋಟೋ ಇರ್ಬೋದು ವಿಗ್ರಹ ಇರ್ಬೋದು ಪಾದಿಕೆ ಇರ್ಬೋದು ಮಾತಂದು ಇರ್ಬೋದು ನಾವೇನು ಅಲ್ಲಿ ಒಂದು ಅರ್ಪಣೆ ಮಾಡ್ತೀವಿ ಅದು ಅಲ್ಲಿಗೆ ಹೋಗುತ್ತೆ ಆ ವ್ಯಕ್ತಿಗೆ ರೀಚ್ ಆಗುತ್ತೆ ಈಗ ನೋಡಿರಿ ಪ ಇಲ್ಲಿ ಪೆಂಡ ಕೊಡ್ತಾರೆ ಅವ್ರ ಹೆಸ್ರು ಹೇಳಿ ಅವು ಪೆಂಡ ಕೊಟ್ಟದ್ದು ಅಲ್ಲಿಗೆ ಹೋಗುತ್ತಿಲ್ಲ ಅದು ತಲುಪುತ್ತೆ ತಲುಪುತ್ತಿಲ್ಲ ಇನ್ನೂ ಒಂದು ಹೇಳ್ಬೇಕಂದ್ರೆ ಈಗ ಒಂದು ಫೋಟೋ ಇರ್ತಾ ಆ ಫೋಟೋ ಕ್ಯಾಮ್ರ ಬಂದು ಉಗುಳು ಅಂತಂದ್ರೆ ಆ ಫೋಟೋ ಫೋಟೋದೊಳಗೆ ಇರೋವಂಥ ವ್ಯಕ್ತಿ ಅಲ್ಲೇ ಕಣ್ಣು ಎದುರಿಗೆ ಮುಂದಾಕ್ ಆ ಫೋಟೋಕ್ಕೆ ಉಗಳಿದ್ರೆ ಅವಾಗೇನು ಖುಷಿ ಆಗತ್ತನ ನೋವಾಗುತ್ತೆ ನಾನು ಫೋಟೋಕ್ಕೆ ಹೋಗಿನರ ಅನ್ಸತ್ತಿಲ್ಲ ನನಗೆ ಹೋಗುದ್ನು ಅನ್ನೋ ಥರ ಅದು ಫೀಲಿಂಗ್ ತಗೊತಾನೆ ಆದ್ರೆ ಫೋಟೋಕ್ಕೆ ಹೋಗುದಾನಲ್ಲವಾ ಹೌದು ಇವ್ಗೇನು ಉಗಳಿಲ್ಲ ಹೌದು ಮತ್ತು ಮನುಷ್ಯ ಮಾತ್ರನಾದಂಥ ಅವ್ನಿಗೆ ಹಿಂಗೆ ಆಗ್ತಿರ್ಬೇಕಾದ್ರೆ ಇನ್ನು ಇವರು ಭಗವಂತನ ಗುರಿತು ಮಾಡ್ತಾರೆ ಅದನ್ನು ಮತ್ತು ಇದು ಆಲ್ಗೆ ಹೋಗೋದಲ್ಲನ ಹ್ಞೂ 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 ಹೋಗತ್ತಿಲ್ಲ ಅಂದ್ರೆ ಪಾದಕೆಗಳ್ ಪೂಜೆ ಮಾಡೋದು ಸಾಕ್ಷಾತ್ ಆ ವ್ಯಕ್ತಿಗೆ ಪೂಜೆ ಮಾಡಿದ ಹಾಂ ಆ ಪಾದಿಕೆ ಯಾಕೆ ಪೂಜೆ ಮಾಡ್ತಾರೆ ಅಂದ್ರೆ ಗುರುವಿನ ಪಾದಿಕೆ ಪೂಜೆ ಮಾಡೋದವರು ಅದನ್ನ ಯಾಕೆ ಪೂಜೆ ಮಾಡ್ತಾರಂದ್ರೆ ಇವ್ರ ಶರೀರ ಏನಿರ್ತಾರೆ ಇದು ಕೈಲಾಸದೊಳಗಿರುತ್ತಾ ನೋಡಕ್ಕೆ ಭೂಮಿ ಮ್ಯಾಗ ಆಟಾಡ್ತಾರ ಅವನು ಅವನ ಮನುಷ್ಯರ್ಗೈತೆ ಅದರ ಶರೀರ ಕೈಲಾಸದೊಳಗಿರುತ್ತಾ ಸಾಧನೆ ಹತ್ರಕ್ಕೆ ಹತ್ರಕ್ಕೋಗಿರುತ್ತ ಅವನ ಮುಟ್ಬೇಕು ಅಂತಂದ್ರೆ ಅಥವಾ ಅವ್ನು ಹಿಡಿಬೇಕು ಅಂದ್ರೆ ಏನೂ ಸಿಗಂಗಿಲ್ಲ ಇವ್ರಿಗೆ ಉಳ್ದು ಮುಟ್ಟಿದ್ರೂ ಸಹಿತ ಅದು ಏನೂ ಪ್ರಯೋಜನ ಆಗಂಗಿಲ್ಲ ಅಥವಾ ಯಾವುದೇ ಇವ್ರಿಗೆ ಎನರ್ಜಿ ಪಾಸ್ ಆಗೋದಿಲ್ಲ ಅವನ ಶರೀರ ಕೈಲಾಸದೊಳಗಿರುತ್ತ ಇದ್ದಂಗೆ ಕಂಡ್ರು ಅವನು ಶರೀರದ ಭಾಗ ಪಾದ ಮಾತ್ರ ಇಲ್ಲಿ ಭೂಲೋಕದೊಳಗೆ ತಿರ್ಗಾಡ್ತಾರತ್ತ ಅಂದ್ರೆ ಈ ಊರಿಗೆ ಆಧ್ಯಾತ್ಮಿಕವಾಗಿ ಸಾಧನೆ ಮಾಡಿದವ್ರಿಗೆ ಗೋಚರಿಸುತ್ತ ಅವನ ಪಾದ ಮಾತ್ರ ಇವ್ರಿಗೆ ಗೋಚರಿಸ್ತವೆ ಅದಕ್ಕೆ ಆ ಪಾದ ಹಿಡಿತಾರ ಹೋಗಿ ಮತ್ತೆ ಅವನ ತಪಸ್ಸಿನ ಬಲ ಅವನ ತಪಸ್ಸಿನ ಪುಣ್ಯ ಅವನ ತೀರ್ಥಯಾತ್ರೆ ಮಾಡಿದಂಥ ಪುಣ್ಯದ ಬಲ ಅವನ ಸಂಚಿತ ಮಾಡಿದಂಥ ಒಂದು ಒಳ್ಳೆಯ ಕಾರ್ಯದ ಇರುತ್ತ ಸತ್ಕರ್ಮದ ಬಲ ಪೂಜಾ ಪುನಸ್ಕಾರದ ಬಲ ಎಲ್ಲ ಅವನ ಪಾದದೊಳಗೆ ಶರೀರತ್ತ ಅದಕ್ಕೆ ಏನು ಮಾಡ್ತಾರೆ ಪಾದ ಹಿಡಿತಾರೆ ಅವರು ಎದಕ್ಕೆ ಹಿಡಿತಾರೆ ನಮಗೂ ಒಂದಿಷ್ಟು ಬರಲಿ ಅಂತೇಳಿ ಓಕೆ ಪಾದ ಹಿಡಿಯೋದಂದ್ರೆ ಅವನು ಪಾದ ಹಿಡಿದು ನಮಸ್ಕಾರ ಮಾಡಿದಾಗ ಅವನ ಪಾದದೊಳಗೋ ಪುಣ್ಯ ಇವರಿಗೆ ಬರುತ್ತಾ ಇವರ್ಟಿಗೊಳುತ್ತ ಕೆಲವರು ಈಗ ರೆಗ್ಯುಲರ್ ಆಗಿ ನಮ್ಮ ಒಂದು ಭಾರತೀಯ ಸಂಸ್ಕಾರ ಈ ಸಂಸ್ಕೃತಿನಲ್ಲಿ ಏನಾಗೈತೆ ಹಿರಿಯರನ್ನ ಕಂಡ್ರೆ ಅವ್ರಿಗೆ ಗೌರವಿಸ್ಬೇಕು ಅನ್ನೋ ಉದ್ದೇಶಕ್ಕೆ ಇಲ್ಲ ಯಾರಾದ್ರೂ ಸ್ವಾಮಿಗಳು ಒಂದು ಕಾವ್ಯದರ್ಶಿ ಬರೋ ಸ್ವಾಮಿಗಳನ್ನ ಕಂಡ್ರೆ ಸಾಕಷ್ಟು ಜನ ಗೊತ್ತಿರ್ಲಿ ಗೊತ್ತಿಲ್ಲದೆ ಹೋಗ್ಲಿ ಅವರಿಗೆ ಕಾಲಿಗೆ ಬಿದ್ದುಬಿಡೋದು ಇದು ಒಂದು ಪದ್ಧತಿ ನಮ್ಮಲ್ಲಿ ಐತೆ ಅದು ಯಾಕಂದರೆ ಅವ್ರಿಗೆ ನಾವು ರೆಸ್ಪೆಕ್ಟ್ ಕೊಡ್ತಾ ಇದ್ದೀವಿ ಅನ್ನೋ ಥರ ಐತೆ ಅದರಲ್ಲಿ ಆ ಒಳ್ಳೆ ಸ್ವಾಮಿ ಇದ್ದು ಅವರಿಂದ ಒಳ್ಳೆ ವಿಚಾರ ಬಂದರೆ ಅದು ಒಳ್ಳೇದೇ ಬಟ್ ಅವರು ಕಾವಿ ಹಾಕ್ಕೊಂಡು ಕೆಲವೊಂದಷ್ಟು ಮಂದಿ ಈಗ ಇತ್ತೀಚಿನ ಇತ್ತೀಚಿನ ದಿನಗಳಲ್ಲಿ ಬೇರೆ ಬೇರೆ ಅವರು ಆ ಥರದ್ದೊಂದು ಒಳ್ಳೆ ಥರ ಕಾಣಿಸಿಲ್ಲ ಅಂದಾಗ ಅವರಲ್ಲಿ ಕೆಟ್ಟದಿತ್ತು ಅಂದರೆ ಆ ಕೆಟ್ಟದ್ದು ಏನಾದರೂ ಬಂದ್ಬಿಡುತ್ತಾ ಕೆಟ್ಟದ್ದೇನು ಬರಂಗಿಲ್ಲ ಅವನ ಭಾವನೆಗೆ ತಕ್ಕಂಗ ಅಲ್ಲಿ ಏನಪ್ಪಾ ಅಂದ್ರೆ ಫಲ ಸಿಗುತ್ತಾ ಹ್ಞೂ ಅವರ ಭಾವನೆ ಏನೋ ಒಳ್ಳೇದ್ ಇಟ್ಕೊಂಡೋಗಿರ್ತಾರಿಲ್ಲ ಅವ್ರು ನಮ್ಮ ಇವ್ರಿಗೆ ದೇವರು ಗುರುಗಳು ಅಂತ ತಿಳ್ಕೊಂಡಿರ್ತಾರ ಅವನಲ್ಲಿ ಏನು ಪೂರ್ವಪಣ್ಣೆ ಇರುತ್ತೆ ಅದಕ್ಕೆ ಕಿತ್ಕೊಂಡ್ ಬರ್ತೀವ್ರಿಗೆ ಒಳ್ಳೇದೇ ಬರುತ್ತೆ ಒಳ್ಳೇದ ಬರುತ್ತೆ ಕೆಟ್ಟದ್ದು ಏನು ಬರಂಗಿಲ್ಲ ಮತ್ತೆ ಇವ್ರ ಕರ್ ಮುಟ್ಟ ಹಿಡ್ಕೊಳ್ಳೋದಂತ ಸಾಧಿಸಿದ್ದ ಒಳ್ಳೇದ ಆ ಕಡೆಗಿಂದ ಬಂತ ಕೆಟ್ಟದ್ದಿ ಕಡಿಗಿಂದ ಹೋಗಬೇಕಲ್ಲ ಒಳ್ಳೇದ ಬರ್ತದೆ ಬೇರೆ ಏನು ಬರಂಗಿಲ್ಲ ಅದಕ್ಕೆ ಆ ಕಾರಣದಿಂದ ಕೆಲವು ಮಂದಿ ಮುಟ್ಟಿಸ್ಕೊಳ್ಳೋದೇ ಇಲ್ಲ ಪಾದ ಮುಟ್ಟಕಾಲ ಒಟ್ಟ ಮನುಷ್ಯನ ಮುಟ್ಟಿಸ್ಗಳ ಬಿಡಂಗಿಲ್ಲ ಇಲ್ಲಿ ಏನೋ ಅಲ್ಲೇ ನಮಸ್ಕಾರ ಮಾಡಿ ಆಕಡೆ ಹೋಗೋದು ದೂರ ಕಳಿಸ್ತಾರೆ ಅದು ಕಾರಣದಿಂದ ಮುಟ್ಟಿಸ್ಕೊಳ್ಳೋದಲ್ಲ ಸೊ ಇದು ಇಂಪಾರ್ಟೆಂಟ್ ಐತೆ ಈ ವಿಚಾರ ಸಾಮಾನ್ಯ ಜನಕ್ಕೆ ಇದು ತಿಳುವಳಿಕೆ ಇಲ್ಲ ಎಲ್ಲ ಅಲ್ಲಿ ಆ ಸೈಡ್ ಎಲ್ಲ ಬಹಳ ಮಂದಿಗೆ ಐತಾರೆ ನಮ್ಮ ಕಡೆ ಇಲ್ಲಿ ಐತೋ ಇಲ್ಲ ಯಾರಿಗೂ ಗೊತ್ತ ಸೊ ಇದೆಲ್ಲ ಒಂದಷ್ಟು ವಿಚಾರಗಳು ಆಮೇಲೆ ಸಾಕಷ್ಟು ಇವೆಲ್ಲ ತುಂಬಾ ಇಂಪಾರ್ಟೆಂಟ್ ನಮ್ಮ ಸಂಸ್ಕಾರ ತಿಳಿಸುವಂತ ವಿಚಾರಗಳು ಇವೆಲ್ಲ ಇದ್ರ ಬಗ್ಗೆ ಒಂದು ಅಚ್ಚುಕಟ್ಟು ಮಾಹಿತಿ ನೀವು ಹೇಳ್ತಾ ಇದ್ದೀರಾ ಅದಾದಮೇಲೆ ನೆಕ್ಸ್ಟು ಎಪಿಸೋಡಲ್ಲಿ ಒಂದು ಸ್ವಲ್ಪ ಈ ಗ್ಯಾಲಕ್ಸಿ ಬಗ್ಗೆ ಈ ಕಾಸ್ಮಿಕ್ ಎನರ್ಜಿಗಳ ಬಗ್ಗೆ ಮಾತಾಡೋಣ ಅಂತ ಅದರ ಮುಂದಿನ ನೆಕ್ಸ್ಟ್ ಎಪಿಸೋಡಲ್ಲಿ ಮಾತಾಡೋಣ